ಪ್ರಿಯ ವಿದ್ಯಾರ್ಥಿಗಳೇ, ಸಸ್ಯಗಳು ತಮ್ಮ ಆಹಾರವನ್ನ ಪಡೆಯೋ ಹಾಗೇನೇ ಸಸ್ಯಗಳಿಗೂ ಆಹಾರ ಬೇಕಾಗತ್ತೆ ಅನ್ನೋ ಬಗ್ಗೆ ನಿಮ್ಮ ಗುಂಪುಗಳಲ್ಲಿ ನೀವು ಚರ್ಚೆ ನಡೆಸಿದ್ದೀರಿ ಅನ್ಕೋತೀನಿ. ಸಸ್ಯಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ತವೆ ಅನ್ನೋದು ನಿಮ್ಗೆ ಗೊತ್ತಿದೆ. ಈ ಪ್ರಕ್ರಿಯೆಯನ್ನ ತಿಳ್ಕೊಳ್ಳೋದಕ್ಕೆ ನಾವು ಒಂದು ಉದಾಹರಣೆಯನ್ನ ನೋಡೋಣ. ಮನೆಯಲ್ಲಿ ನಾವೆಲ್ಲರೂ ಅನ್ನ ಬೇಯಿಸ್ತೀವಿ. ಅನ್ನ ತಯಾರಿಸುವಾಗ ನಮ್ಗೆ ಅಕ್ಕಿ ಮತ್ತೆ ನೀರು ಬೇಕಾಗತ್ತೆ. ಸಸ್ಯಗಳಿಗೆ ಅಕ್ಕಿ ಅಂತ ಅಂದ್ರೆ ಇಂಗಾಲದ ಡೈಆಕ್ಸೈಡ್, ಹಾಗೇನೆ ಅವುಗಳಿಗೆ ನೀರು ಬೇಕಾಗತ್ತೆ. ಅಕ್ಕಿ ಮತ್ತೆ ನೀರನ್ನ ನಾವು ಒಂದು ಪಾತ್ರೆಯಲ್ಲಿ ಹಾಕ್ತೀವಿ. ಸಸ್ಯಗಳಲ್ಲಿ ಎಲೆಗಳೇ ಈ ಪಾತ್ರೆಯಾಗಿರುತ್ತೆ. ಪಾತ್ರೆ ಶಾಖವನ್ನು ಹೀರ್ಕೋಬೇಕಲ್ಲ, ಅದಕ್ಕೆ ಸ್ಟೌವ್ ಅಂದ್ರೆ ಒಲೆ ಶಕ್ತಿಯನ್ನ ಶಾಖವಾಗಿ ಪರಿವರ್ತಿಸ್ತದೆ. ಈ ಪ್ರಕ್ರಿಯೆಗಾಗಿ ಎಲೆಗಳಲ್ಲಿನ ಹರಿತ್ತು ಸೂರ್ಯನಿಂದ ಶಕ್ತಿಯನ್ನ ಹೀರ್ಕೊಂಡು ಅದನ್ನ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸುತ್ತೆ. ಸಸ್ಯಗಳು ಆಹಾರವನ್ನ ತಯಾರಿಸೋ ಈ ಪ್ರಕ್ರಿಯೆಯನ್ನ ದ್ಯುತಿಸಂಶ್ಲೇಷಣೆ ಅಂತ ಕರೀತಾರೆ. ದ್ಯುತಿ ಅಂತಂದ್ರೆ ಬೆಳಕು. ಆಹಾರ ತಯಾರಿಸೋದಕ್ಕೆ ಇಂಗಾಲದ ಡೈಆಕ್ಸೈಡ್ ಮತ್ತೆ ನೀರಿನ ಸಂಯೋಗ ಆಗೋದನ್ನೇ ಸಂಶ್ಲೇಷಣೆ ಅಂತಾರೆ. ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಉಪ ಉತ್ಪನ್ನವಾಗಿ ಆಮ್ಲಜನಕ ಬಿಡುಗಡೆಯಾಗತ್ತೆ. ಸಸ್ಯಗಳು ಹೇಗೆ ತಮ್ಮ ಆಹಾರವನ್ನ ತಾವೇ ತಯಾರಿಸ್ತವೆ ಅನ್ನೋದನ್ನ ನಾವೀಗ ತಿಳ್ಕೊಂಡಿದ್ದೀವಿ. ಆಹಾರಕ್ಕಾಗಿ ಪ್ರಾಣಿಗಳು ಕೂಡ ಸಸ್ಯವನ್ನ ಅವಲಂಬಿಸಿಕೊಂಡಿವೆ. ಶಕ್ತಿಯನ್ನ ಪಡೆಯೋದಕ್ಕೆ ಜೀವಿಗಳಿಗೆ ಆಹಾರ ಬೇಕು. ಸಸ್ಯಗಳು ಮತ್ತು ಪ್ರಾಣಿಗಳು ಆಹಾರದಿಂದ ಶಕ್ತಿಯನ್ನ ಹೇಗೆ ಪಡ್ಕೊಳ್ತವೆ ಅನ್ನೋದನ್ನ ನಾವೀಗ ಯೋಚನೆ ಮಾಡೋಣ. ಪ್ರಿಯ ವಿದ್ಯಾರ್ಥಿಗಳೇ, ತಲಾ 4 ಮಂದಿ ಇರೋ ಗುಂಪುಗಳನ್ನು ಮಾಡಿಕೊಂಡು ಜೀವಿಗಳು ಆಹಾರದಿಂದ ಶಕ್ತಿಯನ್ನ ಹೇಗೆ ಪಡಿತವೆ ಅನ್ನೋದನ್ನ ಚರ್ಚೆ ಮಾಡಿ.
ಆಹಾರ ಮತ್ತೆ ಶಕ್ತಿಯ ನಡುವೆ ಇರೋ ಸಂಬಂಧವನ್ನ ಗುಂಪುಗಳಲ್ಲಿ ನೀವು ಚರ್ಚೆ ಮಾಡಿದೀರಿ ಅಂದ್ಕೋತೀನಿ. ಸರಿ, ಹಸಿವಾದಾಗ ನಾವು ಆಹಾರ ಸೇವಿಸ್ತೀವಿ. ಹಾಗೇನೆ ಜೀರ್ಣವಾಗದೇ ಉಳಿದಿರೋದೆಲ್ಲ ಜೀರ್ಣಾಂಗ ವ್ಯವಸ್ಥೆಯ ಮೂಲಕ ಹೊರಹೋಗುತ್ತೆ ಅಂತ ನಿಮ್ಗೆ ಅನ್ನಿಸ್ಬಹುದು. ಕೇವಲ ಹೊಟ್ಟೆಯನ್ನ ತುಂಬಿಸ್ಕೊಳ್ಳೋದ್ರಿಂದ ಕೆಲಸ ಮಾಡೋದಕ್ಕಾಗತ್ತೆ ಅಂತ ನಿಮಗೆ ಅನ್ಸತ್ತಾ? ಜೀರ್ಣ ಆದ ಆಹಾರ ಹೊಟ್ಟೆಯಲ್ಲೇ ಉಳ್ಕೊಳ್ಳುತ್ತಾ? ಮುಂದೆ ಅದು ಏನಾಗತ್ತೆ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತ ನಿಮ್ಗೆ ಅನ್ಸತ್ತಾ? ಮೈಯಲ್ಲಿ ಹುಷಾರಿಲ್ದೇ ಇರೋ ಮತ್ತೆ ಏನನ್ನೂ ತಿನ್ನೋದಕ್ಕೆ ಆಗದೆ ಇರೋ ಈ ವ್ಯಕ್ತಿ ಶಕ್ತಿಯನ್ನ ಹೇಗೆ ಪಡ್ಕೊಳ್ತಾನೆ? ಪ್ರಿಯ ವಿದ್ಯಾರ್ಥಿಗಳೇ, ತಲಾ 5 ಮಂದಿ ವಿದ್ಯಾರ್ಥಿಗಳು ಇರೋ ಗುಂಪುಗಳನ್ನ ಮಾಡಿ ಈ ಪ್ರಶ್ನೆಗಳ ಉತ್ತರಗಳನ್ನು ಕುರಿತು ಚರ್ಚೆ ಮಾಡಿ. ಪ್ರಿಯ ಶಿಕ್ಷಕರೇ, ಈ ಚಟುವಟಿಕೆ ಮುಗಿದ ನಂತರ ದಯವಿಟ್ಟು ಮುಂದಿನ ಟ್ರ್ಯಾಕ್ ಅನ್ನು ಪ್ಲೇ ಮಾಡಿ.